Audio Jungle. Audio Jungle.
ಶಿಕ್ಷಣ ಕೃಷಿಗೆ ಶಿರಸಂಗಿ ಲಿಂಗರಾಜ ಸೇವೆ ಅಪಾರ: ಡಾ ಬಿ ಜವಳಿಯ. ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕ ಮುಂಡರಗಿ, ಜ.ಅ ಪದವಿ ಪೂರ್ವ ಕಾಲೇಜು ಮುಂಡರಗಿ, ತ್ಯಾಗವೀರ ಶಿರಸಂಗಿ ಲಿಂಗರಾಜ ಸಂಸ್ಥೆ ಮುಂಡರಗಿ ಇವುಗಳ ಆಶ್ರಯದಲ್ಲಿ ನಡೆದಂತ ಶಿರಸಂಗಿ ಲಿಂಗರಾಜ ಜೀವನ ಸಾಧನೆ ಕುರಿತು ನಡೆದಂತ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಉದ್ಘಾಟಿಸಿದ ವಿದ್ಯಾ ಸಮಿತಿ ಆಡಳಿತಾಧಿಕಾರಿ ಡಾಕ್ಟರ್ ಬಿಜಿ ಜವಳಿ ಮಾತನಾಡಿ, ಶಿರಸಂಗಿ ಲಿಂಗರಾಜರ ಸೇವೆ ಎಲ್ಲ ರಂಗಗಳಲ್ಲಿಯೂ ಕೂಡ ಇಂದಿಗೂ ಅಜರಾಮರವಾಗಿದೆ. ಕರ್ನಾಟಕ ಲಿಂಗಾಯತ ಸಂಸ್ಥೆ ಕಟ್ಟಿ ಅಖಿಲ ಭಾರತ ವೀರಶೈವ ಮಹಾಸಭಾ ಮೊದಲ ಮತ್ತು ಎರಡನೇ ಅಧ್ಯಕ್ಷರಾಗಿ ಸೇವೆಯನ್ನ ಸ್ಮರಿಸಿದರು. ಲಿಂಗರಾಜ ದೇಸಾಯಿರವರ ಕುರಿತು ಉಪನ್ಯಾಸ ನೀಡಿದ ಆರ್ ಆರ್ ಇನಾಮದಾರ್ ಮಾತನಾಡಿ, ಹತ್ತೊಂಬತ್ತನೇ ಶತಮಾನದಲ್ಲಿ ತಮ್ಮ ಸಕಲ ಆಸ್ತಿಯನ್ನ ದಾನ ಮಾಡಿ ತ್ಯಾಗವೀರ ಎನಿಸಿಕೊಂಡಂತ ಏಕೈಕ ವ್ಯಕ್ತಿ ಲಿಂಗರಾಜರು. ದತ್ತಕ ಪುತ್ರನಾಗಿ ಮುಂದೆ ನವಲಗುಂದ ಲಿಂಗರಾಜ ಸಂಸ್ಥಾನ ಜವಾಬ್ದಾರಿ ವಹಿಸಿ ಸಂಸ್ಥಾನದ ಇಪ್ಪತ್ತೇಳನೇ ವಾರಸುದಾರರಾಗಿದ್ದರು ಮತ್ತು ಜನಮೆಚ್ಚಿದ ಜನಮೆಚ್ಚುವ ಹಾಗೆ ಆಡಳಿತವನ್ನ ನಡೆಸಿದವರು. ದೇಶದ ಅತ್ಯುನ್ನತ ಕೆಎಲ್ಇ ಸಂಸ್ಥೆಯನ್ನ ಕಟ್ಟಿದವರು. ಇವರ ಜೀವನ ಉದ್ದಕ್ಕೂ ಸೇವೆ ಸಂಸ್ಕಾರಯುತ ಜೀವನವನ್ನ ನಡೆಸಿದವರು. ತಮ್ಮ ಮೃತ್ಯು ಪತ್ರದಲ್ಲಿ ತಮ್ಮ ಸಂಪೂರ್ಣ ಆಸ್ತಿಯನ್ನ ಲಿಂಗಾಯತ ಸಂಸ್ಥೆಗೆ ನೀಡಿ ಅವರ ಬಾಳಿಗೆ ಇಂದು ಬೆಳಕಾದವರು ಲಿಂಗರಾಜರವರು ಅಂತ ಹೇಳಿದರು. ಅಧ್ಯಕ್ಷತೆ ವಹಿಸಿದ ಎಂ ಜಿ ಗಚ್ಚಣ್ಣನವರು ಮಾತನಾಡಿ, ಆಡಳಿತದಲ್ಲಿ ಬಾಲ್ಯ ವಿವಾಹ ಮತ್ತು ವೃದ್ಧಾಪ್ಯ ವಿವಾಹ ಒಂದು ವಿರೋಧಿಸಿದರು. ಅವರ ಬಹುದೊಡ್ಡ ಆಸೆ ಎಂದರೆ ಯುವಶಕ್ತಿಗೆ ನೀತಿ ಪಾಠ ಇರಬೇಕು ಅಂತ ವೀರಶೈವ ಪಾಠಶಾಲೆ ತೆರೆದರು ಮತ್ತು ಲಿಂಗರಾಜ ಮಾರ್ಗದರ್ಶನದಲ್ಲಿ ಅನೇಕ ಲಿಂಗಾಯತ ಸಂಸ್ಥೆಗಳು ಹುಟ್ಟಿಕೊಂಡವು. ಕೆರೆಗಳು ನಿರ್ಮಾಣ, ಕೃಷಿಗೆ ಮತ್ತು ಶಿಕ್ಷಣಕ್ಕೆ ಅಪಾರವಾದ ಸೇವೆಯನ್ನ ಮಾಡಿದ್ದಾರೆ. ತಮ್ಮ ಮೃತ್ಯು ಪತ್ರವನ್ನ ಡಿಸಿಯವರಿಗೆ ನೀಡಿದ ವಿಷಯವನ್ನ ತಮ್ಮ ಪ್ರಾಣ ಸ್ನೇಹಿತ ಅರಟಾಳ ರುದ್ರಗೌಡರವರಿಗೆ ತಿಳಿಸಿ, ನಾನು ಸತ್ತ ಮೇಲೆ ಆ ವಿಲ್ಲನ್ನ ಎಲ್ಲರಿಗೂ ತೋರಿಸಬೇಕು ಅಂತ ಹೇಳಿದರು. ಇನ್ನು ಪ್ರಾಸ್ತಾವಿಕವಾಗಿ ಕಸಾಪ ಕಾರ್ಯದರ್ಶಿ ಮಂಜುನಾಥ್ ಮುಧೋಳ್ ಮಾತನಾಡಿ, ಕನ್ನಡ ನಾಡು ನುಡಿಯಾಗಿ ಸೇವೆ ಮಾಡಿದಂತ ಮಹನೀಯರನ್ನ ಇಂದಿಗೂ ಕೂಡ ಯುವ ಸಮೂಹಕ್ಕೆ ಸ್ಫೂರ್ತಿ ತುಂಬುವ ಸಲುವಾಗಿ ದತ್ತಿ ಉಪನ್ಯಾಸಗಳನ್ನ ನೀಡುವ ಮೂಲಕ ಅವರ ಆದರ್ಶ ಜೀವನ ತಿಳಿಸುವ ಕಾರ್ಯವನ್ನ ಕಸಾಪ ಮಾಡ್ತಾ ಇದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಬಿಸಿ ನಾಡಗೌಡ ಮತ್ತು ಕಸಾಪ ನಿಕಟಪೂರ್ವ ಅಧ್ಯಕ್ಷ S B Hiremath, C K Gunappanavar ಮತ್ತು ಕೃಷ್ಣಮೂರ್ತಿ ಸಾವುಕಾರ್, ರಮೇಶ್ ಗೌಡ ಪಾಟೀಲ್ ಅವರು ಭಾಗವಹಿಸಿದರು. ವರದಿ ಮರಿಯಜ್ಜ ಎಂಎಚ್.
ಅವರ ಆ್ಯಕ್ಚುಲಿ ದತ್ ದತ್ತಿ ಉಪನ್ಯಾಸ ಕಾರ್ಯಕ್ರಮ ಅವತ್ತನೇ ಇಡ್ಬೇಕಂತ ನನ್ನ ಆಸೆ ಇತ್ತು. ಪ್ರಾಚಾರ್ಯರ ಜೊತೆಗೆ ನಾನು ಭಾಳಷ್ಟು ಪ್ರಯತ್ನ ಮಾಡಿದೆ. ಆದರೆ ನಿಮಗೆಲ್ಲ ಪರೀಕ್ಷೆಗಳಿದ್ವು. ಪರೀಕ್ಷೆ ಇದ್ದಿದ್ದಕ್ಕೆ ನಮ್ಗೆ ಅವಕಾಶ ಸಿಗಲಿಲ್ಲ. ಆದರೆ ನಮ್ಮ ಉದ್ದೇಶ ಇರೋದು ಇಷ್ಟೇ, ಒಬ್ಬ ವ್ಯಕ್ತಿ ಏನು ಕೊಟ್ಟ ಅನ್ನೋದನ್ನು ನಾವು ತಿಳ್ಕೊಳ್ಳದೆ ಹೋದರೆ ಬಹುಶಃ ನಾವು ಏನನ್ನೂ ಜೀವನದೊಳಗೆ ಸಾಧಕ್ಕಾಗೋದಿಲ್ಲ. ಸಾಧಕರು ನಮ್ಮೆದುರಿಗಿದ್ದಾಗ ಮಾತ್ರ ಸಾಧನೆ ಮಾಡೋದಕ್ಕೆ ನಮಗೆ ಸಾಧ್ಯ.
ಮಹಾದಾನಿ ತ್ಯಾಗವೀರ ಶಿರಸಂಗಿ ಲಿಂಗರಾಜರ ಬದುಕನ್ನ ನೀವು ಇಷ್ಟೊತ್ತನ ಕೇಳಿದ್ರಿ. ಬಹುಶಃ ಅವ್ರು ಹೇಳಿದ್ದು ಕೇವಲ ಫಿಫ್ಟಿ ಪರ್ಸೆಂಟ್ ಮಾತ್ರ ನಿಮಗೆ, ಯಾಕಂದ್ರೆ ನೀವು ಭಯಂಕರ ಗಡಬಡ ಗಡಬಡ ಮಾಡಕ್ ಹತ್ತಿದ ಮ್ಯಾಗ ಅವ್ರು ಹೇಳಿಲ್ಲ. ನವಲಗುಂದ ಸಿರಸಂಗಿ ಸಂಸ್ಥಾನದ ಸ್ವಲ್ಪ ಹೇಳ್ಬಿಡ್ಲೆ, ಕೇಳ್ತೀರಲ್ಲ? ನವಲಗುಂದ ಸಿರಸಂಗಿ ಸಂಸ್ಥಾನ ಅದರ ಉದಯ ಪ್ರಾರಂಭ ಆಗೋದು ಹದಿಮೂರು ನೂರ ಎರಡರೊಳಗ. ಹದ್ ಅತ್ಯಂತ ದೊಡ್ಡ ಜಮೀನ್ದಾರನಾಗಿದ್ರಿಂದ ಆ ಊರೊಳಗ ಅದ್ಭುತವಾದಂಥ ಒಕ್ಕಲುತನ ಮಾಡ್ತಾ ವಿಶೇಷವಾದಂಥ ಗೌಡಿಕೆಯನ್ನ ಸಂಪಾದನೆ ಮಾಡ್ತಾನೆ. ತದನಂತರ ಅನೆ ಅವನ ಮಕ್ಕಳು ಅವರೆಲ್ಲ ಏನಾಗ್ತಾರಂದ್ರೆ ಅದನ್ನ ಆಳ್ವಿಕೆಯನ್ನ ಮಾಡ್ಕೊಂತ ಬರ್ತಾರ.
ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸಕ್ಕೆ ಒಂದು ವಿಶೇಷವಾದಂತಹ ಮೌಲ್ಯವಿದೆ. ಈ ನಾಡಿನಲ್ಲಿ ಹನ್ನೆರಡನೇ ಶತಮಾನದ ಬಸವಣ್ಣನಿಂದ ಹಿಡಿದು ಬಹಳಷ್ಟು ಮಹನೀಯರು, ಬಹುಶಃ ನಾವು ಇದನ್ನ ಏನು ಹೇಳ್ಬೋದು ಅಂದ್ರೆ Karnataka it is the cultural cultural state of India ಅಂತ ಕರಿಬೋದು. ಭಾರತದ ಸಾಂಸ್ಕೃತಿಕ ರಾಜ್ಯ ಅಂದ್ರೆ ಅದು ಕರ್ನಾಟಕ. ಹನ್ನೆರಡನೇ ಶತಮಾನದ ಬಸವಣ್ಣನವರಿಂದ ಹಿಡಿದು ಈಗಿನವರೆಗೆ ಸಾಕಷ್ಟು, ವಿಶೇಷವಾಗಿ ಲಿಂಗರಾಜರ ಕುರಿತು ಹೇಳೋದಾದ್ರೆ ತ್ಯಾಗವೀರ ಲಿಂಗರಾಜವರು, ಸಿರಸಂಗಿ ಲಿಂಗರಾಜರವರು ನಮ್ಮ ಕರ್ನಾಟಕದ ಹೆಮ್ಮೆಯ ಪುತ್ರರು. ವಿಶೇಷವಾಗಿ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸಿಗ್ಲಿ ಗ್ರಾಮದವರು. ಅವರು ಹುಟ್ಟಿದ್ದು ಸಿಗ್ಲಿ ಗ್ರಾಮ. ಅವರು ಸಿರಸಂಗಿ ಮನೆತನಕ್ಕೆ ದತ್ತುಪುತ್ರರಾಗಿ ಹೋಗ್ತಾರೆ. ಅವರೊಬ್ಬ ರಾಜ ಮಹಾರಾಜರಾಗಿ ತಮ್ಮ ಜೀವನ ನಡೆಸ್ತಾರೆ. ತಮಗೆ ಗೊತ್ತಿರಲಿ, ಅವರಿಗೆ ನನಗೆ ತಿಳಿದು ಬಂದಾಗ ಆರು ಜನ ಆರು ಜನ ಅವ್ರಿಗೆ ಪತ್ನಿಯರು ಸಿರಸಂಗಿ ಲಿಂಗರಾಜರಿಗೆ. ಅಂದ್ರ ಗೊತ್ತಿರಲಿ, ವಿದ್ಯಾರ್ಥಿಗಳ ಗಮನಿಸಬೇಕು. ನಾನು ಓದ್ತಾ ಇದ್ದೆ ಸಿರಸಂಗಿ ಲಿಂಗರಾಜರ ಬಗ್ಗೆ. ಆ ಸಿರಸಂಗಿ ಲಿಂಗರಾಜರು, ಆ ಸಿರಸಂಗಿ ದೊಡ್ಡ ಮನೆತನ, ರಾಜ ಪ್ರಭುತ್ವದ ಮನೆತನ, ಸಂಸ್ಥಾನ. ಆ ಸಂಸ್ಥಾನದ ದೊಡ್ಡ ಎಲ್ಲ ಆಸ್ತಿನ ವಿಶೇಷವಾಗಿ ಮಕ್ಕಳು ಕೇಳಬೇಕು. ಆ ಸಂಸ್ಥಾನದ ಸಂಪೂರ್ಣ ಎಲ್ಲ ಆಸ್ತಿನ ಶಿಕ್ಷಣ ಕ್ಷೇತ್ರಕ್ಕೆ ಮೀಸಲಿಟ್ಟಂತ ಯಾವುದಾದ್ರೂ ವ್ಯಕ್ತಿ ಭಾರತದಲ್ಲಿದ್ದರೆ ಅದು ಸಿರಸಂಗಿ ಲಿಂಗರಾಜರೊಬ್ಬರೇ. Totally he Donated his total wealth and land to the cause of education. ಶಿಕ್ಷಣಕ್ಕೆ ಅಷ್ಟು ದೊಡ್ಡ ದಾನ ಕೊಟ್ಟಂತ ಮಹಾನ್ ವ್ಯಕ್ತಿ ಅಂದ್ರೆ ಆಗಿನ ಕಾಲದಲ್ಲಿ ಅದು ಸಿರಸಂಗಿ ಲಿಂಗರಾಜರು ಅಂತ ಹೇಳಿ. ಅಷ್ಟೇ ಅಲ್ಲ, ತಮ್ಗೆ ಗೊತ್ತಿರಲಿ, ಇಡೀ ಕರ್ನಾಟಕದಲ್ಲಿರುವಂಥ ಒಂದು ದೊಡ್ಡ ಶಿಕ್ಷಣ ಸಂಸ್ಥೆ ಇದೆ ನಮ್ಮಲ್ಲಿ, ಕರ್ನಾಟಕ ಲಿಂಗಾಯತ ಎಜುಕೇಶನ್ ಸೊಸೈಟಿ ಅಂತ ಇದೆ ಬೆಳಗಾವದಲ್ಲಿ. ಆ ಕರ್ನಾಟಕ ಲಿಂಗಾಯತ ಎಜುಕೇಶನ್ ಸೊಸೈಟಿ ಕಂ ಸಂಪೂರ್ಣವಾಗಿ ಲಿಂಗರಾಜರು ತಮ್ಮ ಎಲ್ಲ ಆಸ್ತಿನ ಶಿಕ್ಷಣ ಕ್ಷೇತ್ರಕ್ಕೆ ಕರ್ನಾಟಕ ಲಿಂಗಾಯತ ಎಜುಕೇಶನ್ ಸೊಸೈಟಿ ಫೌಂಡರ್ ಅಂದ್ರೆ ಸಿರಸಂಗಿ ಲಿಂಗರಾಜರು. ಅಲ್ಲ ಸಪ್ತರ್ಷಿಗಳು ಅಂತ ಬರ್ತಾರೆ, ಅರಟಾಳ್ ರುದ್ರಗೌಡರು ಇಂದ ಹಿಡಿದು ಅವರೆಲ್ಲ ಸೇರಿ ಏನ್ ಮಾಡ್ತಾರೆ ಅಂದ್ರೆ ಕರ್ನಾಟಕ ಲಿಂಗಾಯತ ಎಜುಕೇಶನ್ ಸೊಸೈಟಿ ಪ್ರಾರಂಭ ಮಾಡ್ತಾರೆ. ಬಡ ಮಕ್ಕಳಿಗೆ, ವಿಶೇಷವಾಗಿ ವೀರಶೈವ ಲಿಂಗಾಯತ ಬಡ ಮಕ್ಕಳಿಗೆ ಶಿಕ್ಷಣ ಸೌಲಭ್ಯ ಸಿಗಬೇಕು ಆಗಿನ ಕಾಲದಲ್ಲಿ ಅಂತ ಹೇಳಿ ಬಡತನ ರೇಖೆಗಿಂತ ಕೆಳಗಿರುವಂಥ ಮಕ್ಕಳಿಗೆ ಅತ್ಯಂತ ಕಡಿಮೆ ಫೀಸ್ನಲ್ಲಿ ಶಿಕ್ಷಣ ಸಿಗಬೇಕು ಅಂತ ಹೇಳಿ ಕರ್ನಾಟಕ ಲಿಂಗಾಯತ ಎಜುಕೇಶನ್ ಸೊಸೈಟಿ ಪ್ರಾರಂಭ ಆಗುತ್ತೆ. ಬಹುಶಃ ನಿಮ್ಗೆ ಗೊತ್ತಿರಲಿ, ಇಂದು ಅದು ಕೆ ಎಲ್ ಇ ಸೊಸೈಟಿ ಹೇಗಾಗಿದೆ ಅಂತಂದ್ರೆ ಒಂದು ವಿಶ್ವವಿದ್ಯಾಲಯಕ್ಕಿಂತ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಆ K L E society Kinder ಗಾರ್ಡನ್ನಿಂದ ಹಿಡಿದು ಎಲ್ ಕೆ ಜಿಯಿಂದ ಹಿಡಿದು ಪಿ ಜಿವರೆಗೆ, ಎಮ್ ಎ ಎಮ್ ಎಸ್ ಸಿವರೆಗೆ, ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಇತ್ತೀಚೆಗೆ ಅಗ್ರಿಕಲ್ಚರ್ ಕಾಲೇಜು, ಹಾರ್ಟಿಕಲ್ಚರ್ ಕಾಲೇಜು, ಬಹುಶಃ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ ಮಹಾರಾಷ್ಟ್ರದಲ್ಲಿಯೂ ಸಹ ಅದು ತನ್ನ ಶಾಖೆಗಳನ್ನು, ಇತ್ತೀಚೆಗೆ ಡೆಲ್ಲಿಯಲ್ಲಿಯೂ ಸಹ ಶಾಖೆಗಳನ್ನು ಅದು ಪ್ರಾರಂಭ ಮಾಡಿದೆ. ಬಹುಶಃ ಇದಕ್ಕೆ ಮೊಟ್ಟ ಮೊದಲನೆಯ ಕೊಡುಗೆ ಯಾರ್ದು ಅಂದ್ರೆ ಲಿಂಗರಾಜರದು ಅನ್ನೋದು ತಾವೆಲ್ಲ ನೆನ್ಪಿಟ್ಕೊಳ್ಬೇಕು. ಬಹುಶಃ ಆ ಕೊಟ್ಟಂತಹ ಕೊಡುಗೆಯಿಂದ ಆ ಕೆ ಎಲ್ ಇ ಸೊಸೈಟಿ ಏನಾಗಿದೆ, ಹೆಮ್ಮರವಾಗಿ ಬೆಳೆದಿದೆ, ಬಹಳಷ್ಟು ದೊಡ್ಡ ಬೆಳೆದಿದೆ. ಆದ್ರೆ ಒಂದು ದುರ್ದೈವ ಏನು ಅಂತ ಹೇಳಿದ್ರೆ, ಬಹುಶಃ ಅವರು ಪ್ರತಿ ವರ್ಷ ಲಿಂಗರಾಜರ ಜಯ
ಉತ್ತರ ಕರ್ನಾಟಕದಲ್ಲಿ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕವಾಗಿ ತೀರಾ ಹಿಂದುಳಿದಂತ ಜನಾಂಗದ ಸರ್ವತೋಮುಖ ಪ್ರಗತಿಗಾಗಿ ಹಗಲಿರುಳು ಶ್ರಮಿಸಿ ಹಂಬಲಿಸಿ ಹಲವಾರು ಉಪಯುಕ್ತ ಯೋಜನೆಗಳನ್ನ ಕೈಗೊಂಡು ಜನಜಾಗೃತಿಯನ್ನ ಉಂಟು ಮಾಡಿ ತಮ್ಮ ಸಂಸ್ಥಾನದ ಸರ್ವಸ್ವವನ್ನ ಸಮಾಜಕ್ಕೆ ಸರ್ ಸಮರ್ಪಿಸಿದಂಥವ್ರು ಯಾರು ಅಂದ್ರೆ ಸಿರಸಂಗಿ ಲಿಂಗರಾಜರು. ಇವರು ಪ್ರಾತಸ್ಮರಣೀಯರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನ ಪುರಾತನ ಕಾಲದಲ್ಲಿ ನಾವು ಮಹಾಭಾರತನ ಓದ್ತೀವಿ. ಪುರಾತನ ಕಾಲದಲ್ಲಿ ಮಹಾಭಾರತದಲ್ಲಿ ಬರುವಂತ ದಾನದಲ್ಲಿ ದಾನವೀರ ಶೂರ ಕರ್ಣ ಅಂತ ಹೇಳ್ತೀವಿ. ಕರ್ಣನ ಬಗ್ಗೆ ನೀವು ಕೇಳಿರ್ಬೋದು. ಅದೇ ರೀತಿಯಾಗಿ ಸತ್ಯಕ್ಕೆ ಯಾರನ್ನ ಹೆಸರು ಹೇಳ್ತೀವಿ ಅಂದ್ರೆ ಹರಿಶ್ಚಂದ್ರನನ್ನ ನಾವು ಉದಾಹರಣೆಯಾಗಿ ತಗೋತೀವಿ. ಶ್ರದ್ಧಾ ಭಕ್ತಿಗೆ ನಾವು ಶ್ರವಣ ಕುಮಾರನನ್ನು ನೋಡೋ ಹಾಗೆ ಇವರ ಪಿ ಇಂಥ ಒಂದು ಪುಣ್ಯಜೀವಿಗಳ ಬಗ್ಗೆ ನಾವು ಓದಿರ್ಬೋದು, ಕೇಳಿರ್ಬೋದು. ಆದ್ರೆ ಈ ಹತ್ತೊಂಬತ್ತನೇ ಶತಮಾನದಲ್ಲಿ ಹೊತ್ತ ಹತ್ತೊಂಬತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಅಂದ್ರೆ ಆಧುನಿಕ ಕಾಲದಲ್ಲಿ ದಾನಗುಣಕ್ಕೆ ಯಾರಾದ್ರೂ ಹೆಸರಾಗಿದ್ದಾರೆ ಅಂದ್ರೆ ಅದು ಮಹಾದಾನಿ ಶಿರಸಂಗಿ ಲಿಂಗರಾಜರು ಅಂತೇಳಿ ಅಷ್ಟು ಹೆಮ್ಮೆಯಿಂದ ಹೇಳ್ಬೋದು. ಪ ಈ ಅದೇ ರೀತಿ ಪ್ರಾಚೀನ ಮನ್ವಂತರದಲ್ಲಿ ಏನ್ ಹೇಳ್ತಾರೆ ಅಂದ್ರೆ ಪ್ರಚಲಿತವಾದ ವಿಷಯ ಏನು ಅಂದ್ರೆ ಅನೇಕ ಜನ ವೀರರು ಆಗಿ ಹೋಗ್ಯಾರ. ಅವರಲ್ಲಿ ಒಬ್ಬ ಕೆಲವರು ನಾವು ಧರ್ಮವೀರರು ಅಂತ ಹೇಳ್ತೀವಿ. ಆ ಕೆಲವರು ಧರ್ಮವೀರರು ಅಂದ್ರೆ ಇನ್ನು ಕೆಲವರು ಯುದ್ಧ ವೀರರು ಅಂತ ಹೇಳ್ತೀವಿ. ಧರ್ಮವೀರರು ದೈವಭಕ್ತಿಯ ಕೆಲಸ, ಲೋಕೋಪಯೋಗಿ ಕೆಲಸಗಳನ್ನು ಮಾಡೋದ್ರ ಮೂಲಕ ಸ್ವರ್ಗವನ್ನು ಸೇರಿದ್ರೆ ಸೇರಿದ್ರೆ ಧರ್ಮವೀ ಯುದ್ಧ ವೀರರು ಏನ್ ಮಾಡಿದ್ರು ಅಂದ್ರೆ ಯುದ್ಧದಲ್ಲಿ ಮರಣ ಹೊಂದಿ ಅದರ ಮೂಲಕ ಸ್ವರ್ಗವನ್ನು ಸೇರಿದ್ರು ಅನ್ನುವಂಥ ಪ್ರಾಚೀನ ನಂಬಿಕೆ ಇದೆ. ಅದರದ್ದು ವ್ಯಾಸ ಭಾರತದಲ್ಲಿ ಒಂದು ಶ್ಲೋಕ ಬರುತ್ತೆ. ಆ ಶ್ಲೋ ಶ್ಲೋಕದಲ್ಲಿ ಹಿಂಗೆ ಹೇಳ್ಯಾರ. ಅದೇನು ಅಂತಂದ್ರೆ ಅದ್ರದ್ದು ನಾನು ಬಿಡಿಸಿದಂತ ಭಾಗ ಹೇಳ್ತಾ ಇದ್ದೀನಿ, ಸಂಸ್ಕೃತ ಶ್ಲೋಕವನ್ನು ನಾನು ಮೆನ್ಷನ್ ಮಾಡಲ್ಲ. ಸೂರ್ಯಮಂಡಲವನ್ನ ಭೇದಿಸಿ ಸ್ವರ್ಗ ಸೇರಲು ಸಮರ್ಥರಾದವರು ಇಬ್ಬರು ಮಾತ್ರ. ಅದ್ಯಾರು ಅಂದ್ರೆ ಒಬ್ಬ ಯೋಗ ಸಾಮ್ರಾಜ್ಯದಲ್ಲಿ ನಿಜದ ನಿಲುವನ್ನು ಸಂಪಾದಿಸಿದಂತ ಯೋಗಿ ಒಬ್ಬನಾದ್ರೆ, ಇನ್ನೊಬ್ಬ ಯಾರು ಅಂದ್ರೆ ರಣಾಂಗದ ರಣಾಂಗದಲ್ಲಿ ರಣಾಂಗಣದಲ್ಲಿ ಯುದ್ಧದಲ್ಲಿ ಹೋರಾಡಿ ಪ ವೀರ ಪರಾಕ್ರಮವನ್ನು ಹೊಂದಿ ವೀರ ಮರಣವನ್ನು ಅಂತಾರಲ್ಲ, ಅವ್ರು ಸ್ವರ್ಗಕ್ಕೆ ಹೋಗ್ತಾರೆ. ಅಂತ ಒಂದಿದ್ರಲ್ಲಿ ನಾವು ಯಾರನ್ನ ಅಂಥವರ ಸಾಲಿನಲ್ಲಿ ಯಾರನ್ನ ಸೇರಿಸಬಹುದು ಅಂದ್ರೆ ಇವತ್ತು ನಾವು ಓದ್ತಾ ಇರುವಂತ ಮಹಾದಾನಿ ಸಿರಿಸಂಗಿ ಲಿಂಗರಾಜರು ಅಂತ. ಇವರು ಇವರು ಯಾ ನಮ್ಮ ಸರ್ ಕೂಡ ಹೇಳಿದ್ರು ದತ್ತಕ ಪುತ್ರ ಅಂತ ಹೇಳಿ. ದತ್ತಕ ಪುತ್ರ ಅಂದ ತಕ್ಷಣ ನೀವು ಇಲ್ಲಿ ಒಂದ್ ಮ್ಯಾಟ್ರ್ ಹೇಳಿದಾಗ ಹೇಳಿದ್ರಿ, ಅದನ್ನ ನಾನು ಮುಂದೆ ನನ್ನ ಭಾಷಣದಲ್ಲಿ ಹೇಳ್ತೀನಿ. ಈ ಸಿರಿಸಂಗಿ ಸಂಸ್ಥಾನ ಯಾರ್ದಂದ್ರೆ ಮಾಧವ ಸೊ ಮಾಧವರಾವ್ ಪೇಶ್ವೆಯಿಂದ ಬಾಲಕ ಜಾಯಪ್ಪ ದೇಸಾಯಿಯ ಅವನ್ಗೆ ಜೀವನಾಂಶಕ್ಕೆ ಅಂದ್ರೆ ಪೋಟಿಗೆ ಅಂತಾರೆ ಅದಕ್ಕೆ ಮರಾಠಿ ಒಳಗ, ಅದರಿಂದ ಬಂದಂತ ಹತ್ತು ಗ್ರಾಮಗಳನ್ನ, ಆ ಹತ್ತು ಗ್ರಾಮದಲ್ಲಿ ಸಿರಿಸಂಗಿಯೂ ಒಂದು ಗ್ರಾಮ. ಈ ಜಾಯಪ್ಪ ಏನ್ ಮಾಡುದು ಅಂದ್ರೆ ನವಲ್ಗುಂದ. ನೀವು.